ನಮಸ್ಕಾರ. ದಿನಾಂಕ 19/1/2024 Aerospace Engineering Facility, India Engineering and Technology Centre, BIETC, ಅದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಭೇಟಿ ಕೊಡುವಂತಹ ಮಾಹಿತಿ ಬಂದಿದೆ. ಆ ಹಿನ್ನೆಲೆಯಲ್ಲಿ 19ಕ್ಕೆ 18ಕ್ಕೆ ನಿಶ್ಚಯವಾಗಿದ್ದಂತಹ BJP ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಮುಂದೂಡಲಾಗಿದೆ. ಸೊ ಮಾನ್ಯ ಪ್ರಧಾನಮಂತ್ರಿಗಳು ಏನು 19ನೇ ತಾರೀಕು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ಯಾವ ರೀತಿಯ ಸ್ವಾಗತವನ್ನ ಸಿದ್ಧತೆ ಮಾಡಿಕೊಳ್ಳಬೇಕು, ಆನಂತರ ಪಕ್ಷದ ಕಾರ್ಯಕರ್ತರನ್ನ ಸ್ವಾಗತದ ಮಾರ್ಗದಲ್ಲಿ ಯಾವ ರೀತಿ ತೊಡಗಿಸಿಕೊಳ್ಳಬಹುದು ಅನ್ನೋದರ ಬಗ್ಗೆ ಮಾನ್ಯ ರಾಜ್ಯಾಧ್ಯಕ್ಷರು ಎಲ್ಲ ಪ್ರಮುಖರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ 19ನೇ ತಾರೀಕು ನೆಚ್ಚಿನ ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ ಆಗಮಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಿಗದಿಯಾಗಿರುವಂತಹ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಮುಂದೂಡಲಾಗಿದೆ. ಅದನ್ನೆಲ್ಲವನ್ನ ನಂತರದಲ್ಲಿ ತಿಳಿಸಲಾಗುತ್ತೆ.
Aerospace
Aerospace Engineering Facility, India Engineering and Technology Centre, BIETC.
ಇದನ್ನು ಉದ್ಘಾಟನೆ.
ಇದರ ಬಗ್ಗೆ ಮಾನ್ಯ ರಾಜ್ಯಾಧ್ಯಕ್ಷರು ಚರ್ಚೆಯನ್ನ ಮಾಡ್ತಾರೆ.
ಸಭೆ ತಗೊಂತ ಇದ್ದೀರಾ?
ಆ ಸಭೆ ಮುಗಿದ ಮೇಲೆ ಅದು ಯಾವ ರೀತಿ ಅಂತ ಹೇಳಿ.
ಮಾಹಿತಿ ಮಾಹಿತಿ
ಒಂದು ದಿನ ಭೇಟಿ ಇದೆ. ಸೊ ಮಾನ್ಯ ಪ್ರಧಾನಮಂತ್ರಿಗಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈಗ ಅದನ್ನು ಮುಂದೂಡಿದ್ದೀವಿ.
ಅದು ದಿನಾಂಕ ನಿಗದಿ ಮಾಡ್ತೀವಿ, ಚರ್ಚೆ ಮಾಡಿ.
ಸಭೆಯ ನಂತರದಲ್ಲಿ ಅದನ್ನ ಚರ್ಚೆ ಮಾಡಿ ಮುಂದೆ ದಿನಾಂಕವನ್ನ ನಿಗದಿ ಮಾಡ್ತೀವಿ.
ದಿನಾಂಕ ನಿಗದಿ ಮಾಡ್ತೀವಿ. Thank you.
ಈ ತಿಂಗಳ ಅಂತ್ಯದಲ್ಲಿನೇ ಮಾಡ್ತೀವಿ, ಕೊನೆ ವಾರದಲ್ಲಿ.
ನಿರ್ದಿಷ್ಟವಾದ ದಿನಾಂಕ.